ಕೈ ಮುಗಿದು ಕೇಳ್ಕೊಳ್ತೀನಿ, ಉಳಿಸ್ಕೊಡ್ರಿ, ಸಹಾಯ ಮಾಡ್ರಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕನ್ನಡ ರ್ಯಾಪರ್ ಗೋಪಾಲ್ ಮಹಾರಾಜ್. ದಯವಿಟ್ಟು ಒಂದೇ ಒಂದು ನಿಮಿಷ ಈ ವಿಡಿಯೋ ನೋಡಿ. ಇವರು ಸುಧಾಕ್ಕ ಅಂತ ಅಂದ್ಬಿಟ್ಟು ನನ್ನ ಸ್ನೇಹಿತನ ತಾಯಿ. ಇವ್ರಿಗೆ ಸ್ತನ ಕ್ಯಾನ್ಸರ್ ಆಗಿದೆ. ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ಅಥವಾ ನಿಮ್ ಸಹಾಯ ಮಾಡೋಕ್ಕೆ ಶಕ್ತಿ ಇಲ್ಲ ಅಂತಂದ್ರೆ ಆ ಒಂದು ಈ ವಿಡಿಯೋನ ಶೇರ್ ಮಾಡಿ. ನಾವು ನಾಲ್ಕು ಜನಕ್ಕೆ ಶೇರ್ ಮಾಡಿದ್ರೆ ಯಾರೋ ಒಬ್ಬರಾದ್ರೂ ಕೂಡ ಹೆಲ್ಪ್ ಮಾಡೇ ಮಾಡ್ತಾರೆ. ಆ, ದಯವಿಟ್ಟು ತುಂಬಾ ಅಂದ್ರೆ ತುಂಬಾನೇ ಕಷ್ಟದಲ್ಲಿದ್ದಾರೆ, ದಯವಿಟ್ಟು ಹೆಲ್ಪ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಹತ್ರನೇ ಮಾತಾಡಿಸ್ತೀನಿ, ಬನ್ನಿ.
ದುಡ್ಡಿಗೆ ಹತ್ತು ಸಾವಿರ ರೂಪಾಯಿ ಇಂಜೆಕ್ಷನ್ ಬರ್ದಿದ್ದಾರೆ, ಯಾರೂ ಕೊಡ್ತಾ ಇಲ್ಲ, ದುಡ್ಡಿಲ್ಲ. ಏನ್ ಮಾಡೋಣ ನಾವು? ಹೊಟ್ಟಿಗೆ ಒಂಚೂರು ಬಟ್ಟಿಗೆ ಒಂಚೂರು ಕೂಲಿ ಮಾಡ್ಕೊಂಡ್ ತಿನ್ನೋರಿಗೆ ಏನು ಗತಿ ಇಲ್ದಂಗ ಆಗೋಯ್ತು. ತುಂಬಾ ನೋವಿನಲ್ಲಿದ್ವಿ ನಾವು, ಯಾರು ಸಹಾಯ ಮಾಡ್ತಾ ಇಲ್ಲ. ಕೈ ಮುಗಿದು ಕೇಳ್ಕೊಳ್ತೀನಿ.
ಹೇಗೆ
ನನ್ನ ಉಳಿಸ್ಕೊಡ್ರಿ, ನನ್ನ ಉಳಿಸ್ಕೊಡ್ರಿ. ಕೈ ಮುಗಿದು ಕೇಳ್ಕೊಳ್ತೀನಿ, ಉಳಿಸ್ಕೊಡ್ರಿ, ಸಹಾಯ ಮಾಡ್ರಿ.
ಇದೆಲ್ಲ ರಿಪೋರ್ಟು ಯಾವುದೇ ರೀತಿ.